ಇಂದು ಜೂನ್ ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದು. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಶುದ್ಧ ಮತ್ತು ಶಾಂತ ಆತ್ಮ. ನಾನು ನನ್ನ ನಿಜ ಸ್ವರೂಪವನ್ನು ತಿಳಿದಿದ್ದೇನೆ. ನನ್ನ ಬುದ್ಧಿ ಶುದ್ಧವಾಗಿರುವಾಗ ನನ್ನ ನಿರ್ಧಾರ ಶ್ರೇಷ್ಠವಾಗಿರುತ್ತದೆ. ನಾನು ಎಲ್ಲರಿಗೂ ಶುದ್ಧ ದೃಷ್ಟಿಯಿಂದ ನೋಡುತ್ತಿದ್ದೇನೆ. ನಾನು ಶ್ರೇಷ್ಠ ಸಂಸ್ಕಾರಗಳನ್ನು ಅಳವಡಿಸಿಕೊಳ್ಳುತ್ತಿದ್ದೇನೆ. ನಾನು ನನ್ನ ಹಳೆಯ ಸಂಸ್ಕಾರಗಳನ್ನು ಬದಲಾಯಿಸುತ್ತಿದ್ದೇನೆ. ನನ್ನ ಬುದ್ಧಿ ಏಕತೆಯ ಕಡೆಗೆ ಹರಿದಿದೆ. ನಾನು ಸಂಕೋಚವಿಲ್ಲದೆ ಶುದ್ಧ ಸತ್ಯವನ್ನು ಅನುಸರಿಸುತ್ತೇನೆ. ನಾನು ಬೆಳಕಿನ ಚಿಮ್ಮು. ನಾನು ಆತ್ಮರೂಪದಲ್ಲಿ ಸ್ಥಿತಿಯಾಗುತ್ತಿರುವೆನು. ನನ್ನ ಬುದ್ಧಿ ಸುಲಭವಾಗಿ ಗುರುತು ಹಿಡಿಯುವ ಸಾಮರ್ಥ್ಯವನ್ನು ಹೊಂದಿದೆ. ನಾನು ಸತತ ಅಭ್ಯಾಸದಿಂದ ಶ್ರೇಷ್ಠ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿದ್ದೇನೆ. ನನ್ನ ಸಂಸ್ಕಾರಗಳು ಸತ್ಯ ಮತ್ತು ಶುದ್ಧವಾಗಿವೆ. ನಾನು ಪ್ರತಿದಿನ ಹೊಸ ದೈವಿ ಸಂಸ್ಕಾರಗಳನ್ನು ರಚಿಸುತ್ತಿದ್ದೇನೆ. ನಾನು ನನ್ನ ಸಮಯ ಮತ್ತು ಶಕ್ತಿಯನ್ನು ಸದ್ಗುಣಗಳಲ್ಲಿ ಬಳಸುತ್ತಿದ್ದೇನೆ. ನನ್ನ ನಿರ್ಧಾರಗಳು ಧ್ಯಾನದಿಂದ ಬರುತ್ತದೆ. ಆತ್ಮ ಸ್ಮರಣೆ ನನ್ನಲ್ಲಿರುವ ಶಕ್ತಿಗಳನ್ನು ಜಾಗೃತಗೊಳಿಸುತ್ತವೆ. ನಾನು ಆತ್ಮಸ್ವರೂಪದ ಅನುಭವ ಮಾಡುತ್ತಿದ್ದೇನೆ. ನಾನು ಶ್ರದ್ಧೆ ಮತ್ತು ನಿಷ್ಠೆಯಿಂದ ಬದುಕುತ್ತಿದ್ದೇನೆ. ನನ್ನ ಜೀವನದ ಗುರಿ ಸ್ಪಷ್ಟವಾಗಿದೆ, ಆತ್ಮಶ್ರೇಷ್ಠತೆ. ನನ್ನ ಹೊಸ ಸಂಸ್ಕಾರಗಳು ನನ್ನ ಜೀವನವನ್ನು ಪ್ರಭಾವಿತಗೊಳಿಸುತ್ತಿವೆ. ನಾನು ನಾವೀನ್ಯತೆ ಮತ್ತು ಶ್ರೇಷ್ಠತೆಯ ದಾರಿ ಹಿಡಿದಿದ್ದೇನೆ. ನಾನು ನನ್ನ ಬುದ್ಧಿಯ ಸ್ಥಿತಿಗೆ ಜವಾಬ್ದಾರಿಯಾಗಿದ್ದೇನೆ. ನಾನು ನನ್ನ ಶ್ರದ್ಧೆಯ ಬಲದಿಂದ ಬದಲಾಗುತ್ತಿದ್ದೇನೆ. ನನ್ನ ಒಳಗಿನ ಶುದ್ಧತೆ ನನಗೆ ಶಾಂತಿಯನ್ನು ತರುತ್ತದೆ. ನಾನು ಆತ್ಮರೂಪದಿಂದ ಲೋಕವನ್ನು ನೋಡುತ್ತಿದ್ದೇನೆ. ನನ್ನ ಆತ್ಮಕ್ಕೆ ತಾಕಲಾದ ಯಾವುದೇ ನಕಾರಾತ್ಮಕತೆ ನನ್ನ ಬುದ್ಧಿಯಿಂದ ದೂರವಿದೆ. ನಾನು ಆತ್ಮಗುಣದ ಬೆಳಕು ಬರೆದಿರುವೆನು. ನಾನು ಮಾಯಾಜಿತ ಆತ್ಮನಾಗಿ ತಂದೆಗೆ ಸೇವೆ ಸಲ್ಲಿಸುತ್ತಿದ್ದೇನೆ. ನನ್ನ ಆಲೋಚನೆಗಳು ಶುದ್ಧವಾಗಿವೆ.
ನಾನು ನನ್ನ ಸತ್ಯಬದ್ಧತೆಗೆ ಹೆಮ್ಮೆಪಡುತ್ತೇನೆ. ನಾನು ಸಂಕಟದಲ್ಲೂ ಶಾಂತಿಯುಳ್ಳ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿದ್ದೇನೆ. ನಾನು ಸಂಸ್ಕಾರ ಬದಲಾವಣೆಯ ಮೂಲಕ ಬೆಳೆಯುತ್ತಿದ್ದೇನೆ. ನಾನು ತಂದೆಯ ದರ್ಶನ ಮಾತ್ರವಲ್ಲ, ಧ್ಯಾನದಲ್ಲೂ ಏಕವಾಗಿರುವೆನು. ನಾನು ನಿರಂತರವಾಗಿ ಆತ್ಮೀಯ ಶುದ್ಧತೆ ಅಭ್ಯಾಸ ಮಾಡುತ್ತಿದ್ದೇನೆ. ನನ್ನ ಬುದ್ಧಿ ಸ್ಥಿರವಾಗಿದೆ. ನಾನು ನನ್ನ ಜೀವನದ ಗುರುತ್ವವನ್ನು ತಂದೆಯಿಂದ ಕಲಿತಿದ್ದೇನೆ. ನಾನು ಆತ್ಮಶಕ್ತಿಯಿಂದ ವರ್ತಿಸುತ್ತಿದ್ದೇನೆ. ನನ್ನ ನೈತಿಕ ಬಲವೇ ನನ್ನ ಶ್ರೇಷ್ಠ ಸಂಗಾತಿ. ನಾನು ಆತ್ಮಸ್ಮರಣೆಯಿಂದ ಪ್ರಬುದ್ಧರಾಗುತ್ತಿದ್ದೇನೆ. ನನ್ನ ಮಾತುಗಳಲ್ಲಿ ಶಾಂತಿ ಇರಲಿ, ನನ್ನ ನಡೆ ಶ್ರೇಷ್ಠತೆಯ ದಾರಿ ನಡೆಯಲಿ ಮತ್ತು ನನ್ನ ನಗು ಶಿವ ತಂದೆಯ ತೇಜಸ್ಸನ್ನು ಬಿಂಬಿಸಲಿ. ನಾನು ತಂದೆಯ ಪ್ರೇಮದ ವರದಾನ ಹೊಂದಿರುವೆನು. ನಾನು ಬುದ್ಧಿಶಕ್ತಿಯಿಂದ ಗಂಭೀರವಾಗಿ ಯೋಚಿಸುತ್ತೇನೆ. ನಾನು ಬುದ್ಧಿಯ ಶುದ್ಧತೆಯಿಂದ ಪ್ರೀತಿ ಮತ್ತು ಶ್ರದ್ಧೆ ಸಂಪನ್ನನಾಗಿದ್ದೇನೆ. ನನ್ನ ಪ್ರತಿಕ್ರಿಯೆ ಹೊಸ ಶ್ರೇಷ್ಠ ಸಂಸ್ಕಾರವನ್ನೇ ರೂಪಿಸುತ್ತಿದೆ. ನಾನು ದೈವಿ ಗುಣಗಳಿಂದ ನಿದರ್ಶನವಾಗುತ್ತಿದ್ದೇನೆ. ನಾನು ಬುದ್ಧಿಯ ಶುದ್ಧತೆಯಿಂದ ಪ್ರೀತಿ ಮತ್ತು ಶ್ರದ್ಧೆ ಸಂಪನ್ನನಾಗಿದ್ದೇನೆ. ನಾನು ನನ್ನ ಆಳವಾದ ಆಂತರಿಕ ಶಕ್ತಿಯಿಂದ ಬೆಳೆಯುತ್ತಿದ್ದೇನೆ. ನಾನು ತಂದೆಯಂತೆ ಉದ್ದೇಶಗಳಲ್ಲಿ ಶುದ್ಧನಾಗಿದ್ದೇನೆ. ನಾನು ತಂದೆಯ ಉದ್ದೇಶದ ಸಹಾಯಕನಾಗಿದ್ದೇನೆ. ನನ್ನ ಬುದ್ಧಿ ನನ್ನ ಆತ್ಮದ ಸ್ಪಷ್ಟ ಪ್ರತಿಬಿಂಬವಾಗಿದೆ. ನಾನು ಬುದ್ಧಿಶಕ್ತಿ ಬಳಸಿ ಉತ್ತಮ ಮಾರ್ಗವನ್ನು ಆರಿಸುತ್ತೇನೆ. ನಾನು ಆತ್ಮನ ದಿವ್ಯತೆಯನ್ನು ಮಾನ್ಯತೆ ನೀಡುತ್ತಿದ್ದೇನೆ. ನನ್ನ ನಿಜ ಶಕ್ತಿಯನ್ನು ನಾನು ಮನಗಾಣುತ್ತಿದ್ದೇನೆ. ನನ್ನ ನಿರ್ಣಯಗಳ ಹಿಂದೆ ಶಿವ ತಂದೆಯ ಪ್ರೇರಣೆ ಇದೆ. ನನ್ನ ಬುದ್ಧಿಯ ದಾರಿ ಸದಾ ಶ್ರೇಷ್ಠದತ್ತ. ನಾನು ಪರಮಾತ್ಮದೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದೇನೆ. ನಾನು ಶಿವ ತಂದೆಯ ಪ್ರೀತಿ ಪಡೆಯುತ್ತಿರುವ ಶ್ರೇಷ್ಠ ಆತ್ಮ. ನನ್ನ ಬುದ್ಧಿ ಗುರಿ ಸ್ಪಷ್ಟವಾಗಿರುವಾಗ ದಾರಿ ಸರಳವಾಗುತ್ತದೆ.
ನಾನು ಶ್ರೇಷ್ಠತೆಯ ಹಾದಿಯಲ್ಲಿ ನಿರಂತರ ಹೆಜ್ಜೆ ಇಡುತ್ತಿದ್ದೇನೆ. ನನ್ನ ಹಳೆಯ ಕ್ರಮಗಳನ್ನು ನಾನು ಗುರುತಿಸುತ್ತಿದ್ದೇನೆ. ನಾನು ಶಾಂತ ಮತ್ತು ಪ್ರೀತಿಯ ಶ್ರೇಷ್ಠ ಸಂಸ್ಕಾರಗಳನ್ನು ರೂಪಿಸುತ್ತಿದ್ದೇನೆ. ನಾನು ಈ ಯುಗದ ಪರಿವರ್ತನೆಗೆ ಬೇಕಾದ ಶಕ್ತಿ ಹೊಂದಿದ್ದೇನೆ. ನನ್ನಲ್ಲಿರುವ ಶಕ್ತಿ ಈ ಪ್ರಪಂಚವನ್ನೇ ಬದಲಾಯಿಸಬಲ್ಲದು. ನಾನು ದೈವಿ ಗುಣಗಳ ಆತ್ಮ. ನಾನು ಆತ್ಮಬಲದಿಂದ ಎಲ್ಲ ಸಮಸ್ಯೆಗಳನ್ನು ಎದುರಿಸುತ್ತೇನೆ. ನನ್ನ ಜೀವನದ ದಿಕ್ಕು ತಂದೆಯ ಮಾರ್ಗದರ್ಶನದಿಂದ ಸ್ಪಷ್ಟವಾಗಿದೆ. ನಾನು ಆತ್ಮರೂಪದ ಮೂಲಕ ತಂದೆಯ ಪರಿಚಯವನ್ನು ಇತರರಿಗೆ ನೀಡುತ್ತಿದ್ದೇನೆ. ನಾನು ನನ್ನ ಜೀವನವನ್ನೇ ಆದರ್ಶ ರೂಪದಲ್ಲಿ ರೂಪಿಸುತ್ತಿದ್ದೇನೆ. ನನ್ನ ಭಾವನೆ ಶ್ರೇಷ್ಠವಾದಾಗ ನನ್ನ ಸಂಸ್ಕಾರ ಶ್ರೇಷ್ಠವಾಗುತ್ತದೆ. ನಾನು ನನ್ನ ಪ್ರಭಾವದಿಂದ ಉತ್ತಮ ಸಮಾಜ ನಿರ್ಮಿಸುತ್ತಿದ್ದೇನೆ. ನಾನು ಪ್ರೇರಣಾದಾಯಕ ಚೇತನ. ನಾನು ಶ್ರೇಷ್ಠದೊಂದಿಗೆ ಸಂಪರ್ಕ ಹೊಂದಿರುವ ಪ್ರಭಾವಶಾಲಿ ಆತ್ಮ. ನಾನು ನಿದರ್ಶನದ ಮೂಲಕ ಪ್ರಭಾವ ಬೀರುತ್ತಿದ್ದೇನೆ. ನಾನು ನನ್ನ ಮನಸ್ಸು ಮತ್ತು ಬುದ್ಧಿಯನ್ನು ಶಿವ ತಂದೆಯ ಮೇಲೆ ಇಡುತ್ತೇನೆ. ನಾನು ಸದಾ ತಂದೆಯಂತಹ ಶ್ರೇಷ್ಠ ಚಿಂತನೆ ಮಾಡುತ್ತೇನೆ. ನಾನು ಆತ್ಮದ ಮಾರ್ಗದರ್ಶಿಯಾಗಿ ನನ್ನ ಸಹಪಾಠಿಗಳಿಗೆ ಸಹಾಯ ಮಾಡುತ್ತಿದ್ದೇನೆ. ನನ್ನ ಶುದ್ಧತೆ ಇನ್ನಿತರರನ್ನು ಪ್ರಭಾವಿಸುತ್ತದೆ. ನಾನು ಶ್ರೇಷ್ಠ ಸಂಸ್ಕೃತಿ ಹರಡುತ್ತಿರುವ ಯುವ ಶಕ್ತಿಯ ಪ್ರತಿನಿಧಿ. ನಾನು ಆತ್ಮ ಶಕ್ತಿ ಮೂಲಕ ದೊಡ್ಡ ಬದಲಾವಣೆ ತರಬಹುದು. ನಾನು ಸೇವೆಯಿಂದ ನನಗೆ ಶ್ರೇಷ್ಠತೆ ದೊರಕುತ್ತಿದೆ. ನಾನು ಆತ್ಮಸ್ವರೂಪದ ಶಕ್ತಿ ಸಂಪನ್ನತೆ ಅನುಭವಿಸುತ್ತಿದ್ದೇನೆ. ನಾನು ಆತ್ಮದ ದೈವಿ ಗುಣಗಳಿಂದ ಜೀವಿಸುತ್ತೇನೆ. ನಾನು ನನ್ನ ಸಮಯ ಮತ್ತು ಶಕ್ತಿಯನ್ನು ಮೌಲ್ಯಪೂರ್ಣವಾಗಿ ಬಳಸುತ್ತಿದ್ದೇನೆ. ನಾನು ಶ್ರೇಷ್ಠ ಉದ್ದೇಶದಿಂದ ಕೆಲಸ ಮಾಡುವ ಚೇತನ. ನನ್ನ ಉತ್ಸಾಹ ಶುದ್ಧತೆಯಿಂದ ತುಂಬಿರಬೇಕು. ನಾನು ಆತ್ಮ ಪ್ರೇರಣೆಯಿಂದ ನಿರಂತರ ಸೇವೆ ಮಾಡುತ್ತಿದ್ದೇನೆ. ನಾನು ನನ್ನ ಸ್ಮರಣೆಯಿಂದ ಇತರರಿಗೆ ಶಕ್ತಿಯನ್ನು ನೀಡುತ್ತಿದ್ದೇನೆ. ನಾನು ತಂದೆಯ ಶಕ್ತಿಯಿಂದವೇ ನನ್ನ ದುರ್ಬಲತೆಗಳನ್ನು ಗೆದ್ದಿದ್ದೇನೆ. ನಾನು ಪ್ರತಿ ನಿರ್ಧಾರವನ್ನು ತಂದೆಯ ನೆನಪಿನಲ್ಲಿ ತೆಗೆದುಕೊಳ್ಳುತ್ತೇನೆ.
ನಾನು ಯುವ ಜಗತ್ತಿಗೆ ಶ್ರೇಷ್ಠತೆಯ ದಾರಿ ತೋರಿಸುತ್ತಿದ್ದೇನೆ. ನನ್ನ ಪ್ರತಿ ಕೆಲಸ ಆತ್ಮದ ಬಲದಿಂದ ಶ್ರೇಷ್ಠವಾಗಿದೆ. ನಾನು ನನ್ನ ಕಲಿಕೆಯ ಪ್ರಭಾವವನ್ನು ಲೋಕಹಿತಕ್ಕೆ ಬಳಸುತ್ತಿದ್ದೇನೆ. ನಾನು ಆತ್ಮಶ್ರೇಷ್ಠತೆಯ ಮೂಲಕ ಯಶಸ್ಸು ಗಳಿಸುತ್ತಿದ್ದೇನೆ. ನನ್ನ ಜೀವನದ ಸ್ಫೂರ್ತಿ ಶಿವ ತಂದೆಯ ಶಕ್ತಿ. ನಾನು ಪ್ರತಿದಿನ ಹೊಸ ಶ್ರೇಷ್ಠ ಸಂಸ್ಕಾರವನ್ನು ಅಭ್ಯಾಸಿಸುತ್ತೇನೆ. ನನ್ನ ಸಂಸ್ಕಾರಗಳು ನನ್ನ ಪರಿಸರವನ್ನು ಪ್ರಭಾವಿತಗೊಳಿಸುತ್ತವೆ. ನನ್ನ ಸ್ಥಿತಿಯ ಶುದ್ಧತೆಯಿಂದ ಜಗತ್ತಿನ ಅಂಧಕಾರ ಮಾಯವಾಗುತ್ತಿದೆ. ನಾನು ಹೊಸ ಲೋಕದ ನಿರ್ಮಾಣದಲ್ಲಿ ಶ್ರೇಷ್ಠ ಪಾತ್ರವಹಿಸುತ್ತಿದ್ದೇನೆ. ನಾನು ಆತ್ಮಶಕ್ತಿಯ ಬಲದಿಂದ ಸದಾ ಮುನ್ನಡೆದಿದ್ದೇನೆ. ನಾನು ಈ ಜಗತ್ತಿನ ನವಚೇತನದ ಬೆಳಕು. ನಾನು ಆತ್ಮರೂಪದ ಶಕ್ತಿಯಿಂದ ಪ್ರಭಾವ ಬೀರುತ್ತಿದ್ದೇನೆ. ನನ್ನ ಆತ್ಮ ಸ್ಮರಣೆ ನನ್ನ ಮನಸ್ಸಿಗೆ ಶುದ್ಧತೆ ನೀಡುತ್ತದೆ. ತಂದೆಯ ಶಕ್ತಿಯಿಂದಲೇ ನಾನು ನನ್ನ ದುರ್ಬಲತೆಗಳನ್ನು ಗೆದ್ದಿದ್ದೇನೆ. ನನ್ನ ಅಂತಃಕರಣದಲ್ಲಿ ಶಿವ ತಂದೆಯ ಸ್ಮರಣೆ ಇರುವಾಗ ನಾನು ತಪ್ಪು ಮಾಡುವುದಿಲ್ಲ. ನಾನು ನನ್ನ ವ್ಯಕ್ತಿತ್ವವನ್ನು ದಿನದಿಂದ ದಿನಕ್ಕೆ ಉನ್ನತ ಮಾಡುತ್ತಿದ್ದೇನೆ. ನನ್ನ ಹೊಸ ನಡವಳಿಕೆ ಶ್ರೇಷ್ಠತೆಯ ಚಿಹ್ನೆಯಾಗಿದೆ. ನಾನು ತಂದೆಯೊಂದಿಗೆ ನಿತ್ಯದ ಆತ್ಮೀಯ ಸಂಪರ್ಕ ಹೊಂದಿದ್ದೇನೆ. ನಾನು ಶಿವ ತಂದೆಯನ್ನು ನನ್ನ ಆತ್ಮದ ಗುರುನಾಗಿ ಸ್ವೀಕರಿಸಿದ್ದೇನೆ. ನಾನು ಆತ್ಮರೂಪದಿಂದ ಎಲ್ಲ ಸಂಬಂಧಗಳನ್ನು ನೋಡುತ್ತಿದ್ದೇನೆ. ಆತ್ಮ ಚೇತನೆಯಿಂದ ನಾನು ಸದಾ ಹರ್ಷಿತರಾಗಿದ್ದೇನೆ. ನಾನು ಶಿವ ತಂದೆಯೊಂದಿಗೆ ಒಂದು ಪವಿತ್ರ ಸಂಬಂಧ ಹೊಂದಿದ್ದೇನೆ. ತಂದೆಯ ಸ್ಮರಣೆ ನನ್ನ ಆತ್ಮದ ತಾಪಮಾನವನ್ನು ಶೀತಗೊಳಿಸುತ್ತದೆ. ನಾನು ನನ್ನ ಒಳಗಿನ ಅಸುರಿ ಸಂಸ್ಕಾರಗಳನ್ನು ಬಿಡುತ್ತಿದ್ದೇನೆ. ನಾನು ನನ್ನ ಆತ್ಮಗುಣಗಳನ್ನು ಬೆಳೆಯಿಸುತ್ತಿದ್ದೇನೆ. ನನ್ನ ಪ್ರತಿಯೊಂದು ಗೆಲುವು ತಂದೆಯ ಆಶೀರ್ವಾದದ ಫಲವಾಗಿದೆ. ನಾನು ತಂದೆಯೊಂದಿಗೆ ಆಂತರಿಕ ಸಂಭಾಷಣೆ ಮಾಡುತ್ತೇನೆ. ನಾನು ಆತ್ಮರೂಪದಿಂದ ಮಾತನಾಡುತ್ತಿದ್ದೇನೆ. ನಾನು ಶಕ್ತಿಶಾಲಿ ಆತ್ಮ.
ನಾನು ತಂದೆಯಂತೆ ಸ್ವಚ್ಛ ಮನಸ್ಸು ಹೊಂದಿರುವೆನು. ನಾನು ಪ್ರತಿದಿನ ಶಿವ ತಂದೆಗೆ ಧನ್ಯವಾದ ಹೇಳುತ್ತೇನೆ. ನಾನು ಶ್ರೇಷ್ಠ ಆಲೋಚನೆಯಿಂದ ಜೀವನವನ್ನು ರೂಪಿಸುತ್ತಿದ್ದೇನೆ. ನನ್ನ ಪ್ರತಿಯೊಂದು ಅಭ್ಯಾಸವು ಶ್ರೇಷ್ಠತೆಯತ್ತ ಹೆಜ್ಜೆ. ನನ್ನ ಪ್ರತಿಯೊಂದು ಗೆಲುವು ತಂದೆಯ ಆಶೀರ್ವಾದದ ಫಲವಾಗಿದೆ. ನಾನು ಯಾವತ್ತೂ ತಂದೆಯೊಂದಿಗೆ ಆಂತರಿಕ ಸಂಭಾಷಣೆ ಮಾಡುತ್ತೇನೆ. ನನ್ನ ಮಾತುಗಳು ಶ್ರೇಷ್ಠ ಸಂಸ್ಕಾರಗಳಿಂದ ಕೂಡಿವೆ. ನಾನು ಕೋಪದಿಂದ ಪ್ರೀತಿ ಕಡೆಗೆ ಸಾಗುತ್ತಿದ್ದೇನೆ. ನಾನು ತಂದೆಯಂತೆ ಸ್ವಚ್ಛ ಮನಸ್ಸು ಹೊಂದಿರುವೆನು. ನಾನು ಪ್ರತಿದಿನ ಶಿವ ತಂದೆಗೆ ಧನ್ಯವಾದ ಹೇಳುತ್ತೇನೆ. ನನ್ನೊಳಗಿನ ಆಂತರಿಕ ಶುದ್ಧತೆಯಿಂದ ಹೊಸ ಸಂಸ್ಕಾರ ಸೃಷ್ಟಿಯಾಗುತ್ತಿವೆ. ನಾನು ದಿನದಿಂದ ದಿನಕ್ಕೆ ಬದಲಾವಣೆಯ ಅನುಭವ ಮಾಡುತ್ತಿದ್ದೇನೆ. ನನ್ನ ಪ್ರತಿಯೊಂದು ಗೆಲುವು ತಂದೆಯ ಆಶೀರ್ವಾದದ ಫಲವಾಗಿದೆ. ನಾನು ಯಾವತ್ತೂ ತಂದೆಯೊಂದಿಗೆ ಆಂತರಿಕ ಸಂಭಾಷಣೆ ಮಾಡುತ್ತೇನೆ. ನನ್ನ ದೃಷ್ಟಿಯು ಆತ್ಮ ಸ್ಮರಣೆಯಿಂದ ಶಕ್ತಿಯುತವಾಗಿದೆ. ನಾನು ಆತ್ಮದ ಆಧಾರದ ಮೇಲೆ ನಿರ್ಣಯ ತೆಗೆದುಕೊಳ್ಳುತ್ತಿದ್ದೇನೆ. ನಾನು ತಂದೆಯಂತೆ ಸ್ವಚ್ಛ ಮನಸ್ಸು ಹೊಂದಿರುವೆನು. ನಾನು ಪ್ರತಿದಿನ ಶಿವ ತಂದೆಗೆ ಧನ್ಯವಾದ ಹೇಳುತ್ತೇನೆ. ನಾನು ನನ್ನ ನೈತಿಕ ಶಕ್ತಿಯನ್ನು ಬೆಳೆಸುತ್ತಿದ್ದೇನೆ. ನಾನು ವಿನಮ್ರತೆಗೆ ಅಭ್ಯಾಸ ಮಾಡುತ್ತಿದ್ದೇನೆ. ನಾನು ಆತ್ಮದ ಬಲದಿಂದ ಸಹನೆಯುಳ್ಳವನಾಗಿದ್ದೇನೆ. ನನ್ನ ಜೀವನದ ಬೆಳಕು ಆತ್ಮಸ್ಮರಣೆ. ನನ್ನ ಆತ್ಮಕ್ಕೆ ಆಧಾರವಿರುವವನು ಶಿವ ತಂದೆ. ನಾನು ಎಲ್ಲಾ ಸನ್ನಿವೇಶಗಳಲ್ಲಿ ತಂದೆಯ ಸಮಾನವಾಗಿ ಶಾಂತನಾಗಿರುತ್ತೇನೆ. ನನ್ನೊಳಗಿನ ಎಲ್ಲಾ ದುರ್ಬಲತೆಗಳನ್ನು ನಾನು ಬಿಡುತ್ತಿದ್ದೇನೆ. ನನ್ನ ಆತ್ಮದ ಬೆಳಕು ನನ್ನ ಸಂಸ್ಕಾರಗಳನ್ನು ತಿದ್ದುತ್ತಿದೆ. ನನ್ನ ಎಲ್ಲಾ ಶಕ್ತಿ, ಮಾರ್ಗದರ್ಶನ ಶಿವ ತಂದೆಯಿಂದ ಬರುತ್ತದೆ. ನಾನು ಶಿವ ತಂದೆಯೊಂದಿಗೆ ಸಂಬಂಧ ಹೊಂದಿದ್ದೇನೆ. ನಾನು ಆತ್ಮಶಕ್ತಿಯಿಂದ ಗಂಭೀರ ಮತ್ತು ಸ್ಥಿರನಾಗಿದ್ದೇನೆ. ನಾನು ಆತ್ಮದ ಶಕ್ತಿಯಿಂದ ಎಲ್ಲ ಪಾತಕಗಳಿಗೆ ಪ್ರತಿ ಉತ್ತರ ನೀಡುತ್ತೇನೆ.
ನಾನು ಶಿವ ತಂದೆಯನ್ನೇ ನನ್ನ ಹೃದಯದಲ್ಲಿ ಇಟ್ಟುಕೊಂಡಿದ್ದೇನೆ. ನಾನು ಪ್ರತಿ ಕಾರ್ಯಕ್ಕೂ ಮುಂಚೆ ಶಿವ ತಂದೆಯ ಸ್ಮರಣೆ ಮಾಡುತ್ತೇನೆ. ನನ್ನ ಆತ್ಮದ ಗಂಭೀರತೆ ನನಗೆ ಶಾಂತಿಯುಳ್ಳ ವಾತಾವರಣವನ್ನು ನೀಡುತ್ತದೆ. ನಾನು ಆತ್ಮದ ಸ್ಥಿತಿಯಿಂದ ಧೈರ್ಯಪೂರ್ಣವಾಗಿ ಜೀವನ ನಡೆಸುತ್ತಿದ್ದೇನೆ. ನನ್ನ ಪ್ರತಿಯೊಂದು ಹೆಜ್ಜೆ ಶಿವ ತಂದೆಯ ಶ್ರೇಷ್ಠತೆಯನ್ನು ಪ್ರತಿಬಿಂಬಿಸುತ್ತದೆ. ನನ್ನ ಮಾತುಗಳಲ್ಲಿ ಶಾಂತಿಯಿದೆ, ನನ್ನ ದೃಷ್ಟಿಯಲ್ಲಿ ಪ್ರೀತಿಯಿದೆ, ನನ್ನ ಉಪಸ್ಥಿತಿಯಲ್ಲಿ ಉತ್ಥಾನ ಶಕ್ತಿಯಿದೆ. ಶಿವ ತಂದೆಯ ಶಕ್ತಿಯಿಂದ ನಾನು ನನ್ನ ಎಲ್ಲ ದುರ್ಬಲತೆಗಳನ್ನು ಸುಲಭವಾಗಿ ಜಯಿಸುತ್ತಿದ್ದೇನೆ. ನಾನು ಪರಿವರ್ತನೆಯ ಸಾಧನ. ನಾನು ಇರುವೆಡೆ ಶುದ್ಧತೆ ಹರಡುತ್ತದೆ. ಪ್ರತಿಯೊಂದು ಕ್ಷಣ ಶಿವ ತಂದೆಯ ಸ್ಮರಣೆಯಲ್ಲಿ ಕಳೆಯುವಾಗ ನನ್ನ ಜೀವನ ಬೆಳಕು ಆಗುತ್ತದೆ. ನಾನು ಪ್ರತಿಕ್ರಿಯಿಸುವುದಿಲ್ಲ, ಶಾಂತಿಯಾದ ಬುದ್ಧಿಯಿಂದ ಪ್ರತಿಸ್ಪಂದಿಸುತ್ತೇನೆ. ನಿಶ್ಶಬ್ದತೆಯಲ್ಲಿಯೇ ನಾನು ನನ್ನ ಆತ್ಮಶಕ್ತಿಯನ್ನು ಪುನರಾಶ್ರಯ ಮಾಡಿಕೊಳ್ಳುತ್ತೇನೆ ಮತ್ತು ಲೋಕವನ್ನು ಪ್ರಭಾವಿಸುತ್ತೇನೆ. ನನ್ನ ದೃಷ್ಟಿ ಶುದ್ಧ, ನನ್ನ ಉದ್ದೇಶ ಪವಿತ್ರ, ನನ್ನ ಕ್ರಿಯೆಗಳು ಶ್ರೇಷ್ಠ. ನಾನು ಎಲ್ಲೆಡೆ ಹೋಗುವಾಗ ಶಾಂತಿಯ ವಾತಾವರಣ ನನ್ನ ಮುಂದೆ ಸಾಗುತ್ತದೆ. ನಾನು ಶಿವ ತಂದೆಯನ್ನು ಸ್ಮರಿಸುತ್ತಿದ್ದಂತೆ ನನ್ನ ಸ್ವಭಾವ ಮತ್ತಷ್ಟು ರಾಜಸಿಕವೂ ಆಗುತ್ತದೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.